ನೀವು ತಿದ್ಕೋಬೇಕು. ನಿಮಗೆ ಜನರ ತಪ್ಪನ್ನ ತಿತ್ತುವಂತ ಯೋಗ್ಯತೆ ಬರೋದರೆ ಮೊದಲು ನಿಮ್ಮ ತಪ್ಪುಗಳನ್ನ ತಿದ್ಕೊಳ್ಳಿ, ನಿಮ್ಮ ತಪ್ಪುಗಳನ್ನ ತಿದ್ಕೊಳ್ಳಿ. ಒಳ್ಳೆಯ ನಾಗರಿಕರಾಗಿ, ಒಳ್ಳೆಯ ಮನುಷ್ಯರಾಗಿ ಸಮಾಜಕ್ಕೆ ಒಂದು ಕೊಡುಗೆ ಕೊಡಿ. ದುಡ್ಡು ಯಾತಕ್ ಬರುತ್ತೆ? ಸ್ಮಶಾನ ತನಕ ದುಡ್ಡು ಬರಲ್ಲ. ಯಾತಕ್ ಬರುತ್ತೆ ದುಡ್ಡು? ಅರ್ಥ ಇಟ್ಕೊಂಡು ಬದುಕಿ. ಕಾನೂನನ್ನ ಕಸದ ಪಟ್ಟಿಗೆ ಕೆಲಸ ಮಾಡ್ತಾ ಇದ್ದೀರಿ, ಗೊತ್ತಿದೆ ನಮಗೆ. ಎಲ್ಲಿ ನಿಮಗೆ ದುಡ್ಡು ಬರಲ್ವಾ ಅಲ್ಲಿ ಕಾನೂನು ಎತ್ತು ಮೆರೀತೈತೆ. ದುಡ್ಡು ಬಂದ ಜಾಗದಲ್ಲಿ ಕಾನೂನು ಮಲಿಕೊಂಡಿರೋದು ಅಚ್ಚುಕಟ್ಟಾಗಿ. ತಾವೇ ಕಂಡಿಲ್ಲ ಅಂತ ತಿಳ್ಕೊಂಡಿದ್ದೀರಿ. ಪ್ರತಿ ಸ್ಟೇಷನ್ ಅಲ್ಲೂ ನಡೀತಾ ಇದೆ. ನಿಮ್ಗೆ ಯೋಗ್ಯತೆ ಇದ್ರೆ ನೀವು ಸರಿ ಹೋಗಿ, ಮೊದ್ಲು ನೀವು ಸರಿ ಹೋಗಿ. ನಾವು ಒಂದು ಪೈಸೆ ಅಷ್ಟು ತಪ್ಪು ಮಾಡ್ತೀರಿ, ನಮ್ಮನ್ನು ಬೀದಿಗಿಡ್ರಿ, ನಮ್ಮಲ್ಲಿ ಕೇಸ್ ಹಾಕಿ. ನಾವು ಸ್ವಚ್ಛ ಇದ್ದು ಇಡೀ ವ್ಯವಸ್ಥೆಗೆ ಹೇಳ್ತಾ ಇದೀವಿ, ಹುಡುಗಾಟಿಕೆ ಯಾರು ಮಾಡಬಾರ್ದು. ನಾವು ನೀವು ಬದುಕ್ಬೇಕು. ನೀವು ನೌಕರಿ ಮಾಡಕ್ ಬಂದಿದ್ರಿ, ಯಾಕೆಂದ್ರೆ ಒಕ್ಕಲ್ತನದಲ್ಲಿ ಬದುಕಕ್ಕಾಗಲ್ಲ ಅಂತ ನೌಕರಿ ಮಾಡ್ತಾ ಇದ್ದೀರಿ. ಆ ಒಕ್ಕಲ್ತನ ಗಟ್ಟಿ ಮಾಡ್ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದೀವಿ. ಒಕ್ಕಲ್ತನ ನಾವು ಗಟ್ಟಿ ಮಾಡಿದ್ರೆ ನೀವ್ ಯಾರು ಕೂಡ ಯೂನಿಫಾರ್ಮ್ ಹಾಕೊಂಡಿರಲ್ಲ, ಹೋಗಿ ನಿಮ್ ಜಮೀನಲ್ಲಿ ಕೆಲಸ ಮಾಡ್ತೀರಿ. ಯಾಕೆಂದ್ರೆ ನೌಕರಿಗಿಂತ ಉತ್ತಮವಾದ ಬದುಕು ಸಿಗುತ್ತೆ ನಿಮ್ಗೆ. ಅದೇ ಕಾರಣಕ್ಕೆ ನೀರಾವರಿ ಹೋರಾಟ, ಅದೇ ಕಾರಣಕ್ಕೆ ರೈತರ ಬೆಳೆಗೆ ಉತ್ತಮವಾದ ಸಿ ಟು ಪ್ಲಸ್ ಫಿಫ್ಟಿ ಬರಬೇಕು ಅಂತ ನಮ್ಮ ಹೋರಾಟ ನಡೆದಿರೋದು. ಅರ್ಥ ಮಾಡ್ಕೊಳ್ಳಿ ಮೊದ್ಲು. ನೀವು ಪೊಲೀಸರ ತಕ್ಷಣ ಬೇಗ್ಲಿಂದ ಬಂದಿಲ್ಲ. ನಾವು ಮಾಡೋ ಹೋರಾಟದಲ್ಲಿ ಎಷ್ಟು ತಿರುಳಿದೆ, ಎಷ್ಟು ತಾತ್ವಿಕತೆ ಇದೆ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೋಬೇಕು. ನಾನು ಆರಂಭಕ್ಕೆ ಹೇಳ್ತೀನಿ ನೋಡಿ, ಮೊದಲು ಕರ್ಸಿ ಸಂಸದರನ್ನ, ಮಾತಾಡ್ತೀವಿ ನಾವು, ನಾವೇ ತೆಗಿತೀವಿ ಗಾಡಿನಂತ. ನೀವ್ ಯಾಕೆ ಫೋರ್ಜರಿ, ಯಾಕ್ರಿ ಫೋರ್ಜರಿ ಗುಂಡಾಕ್ತೀರಾ, ಹಾಕ್ರಿ. ಈ ಜಿಲ್ಲೆ ಜನರಿಗೆ ಸತ್ರದ ಸಾರ್ಥಕ ಆಗತ್ತೆ. ಯಾವತ್ತೂ ಸಾಯ್ತೀವಿ ನಾವು, ಸಾವು ಯಾವತ್ತಾದ್ರೂ ಒಂದ್ ದಿವಸ ಬರುತ್ತೆ. ಇದಕ್ಕೆಲ್ಲ ನಾವೇನ್ ಕೇರ್ ಮಾಡೋ ಪೈಕಿ ಅಲ್ಲ. ಮೂವತ್ಮೂರು ವರ್ಷ ನಾವು ಈ ಹಸಿರು ವಸ್ತ್ರ ಹಾಕೊಂಡು ಹೋರಾಟಗಳು ಮಾಡ್ತಾ ಇದೀವಿ. ಮಾನ್ಸಾಂಟೋ ಕಂಪನಿಗಿಂತ ನೀವೇನ್ ದೊಡ್ಡವರಲ್ಲ. ಅರ್ಥ ಮಾಡ್ಕೊಂಡು ನಾವು ನೀವೆಲ್ಲರೂ ಕೂಡ ನಡ್ಕೋಬೇಕು. ನಿಮ್ಗೆ ಮಾಡಕ್ಕಾಗಲ್ಲ, ನಾವು ಮಾಡ್ತಾ ಇದೀವಿ. ಸಹಕಾರ ಕೊಡಕ್ ನಿಮ್ಗೆ ಏನಾಗಿರೋದು? ಏನ್ರಿ ಆಗಿದೆ ನಿಮ್ಗೆ? ಚಕ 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 ಅಂತ ನಾವು ಗಾಡಿ ನಿಲ್ಸಿದ್ಮೇಲೆ ಬ್ಯಾರಿಕೇಡ್ಗಳು ತಂದು ಒಟ್ಕೊಂಡ್ರಲ್ಲ, ಯಾವ ಸಂಪತ್ತಿಗೆ, ಯಾವ ಸಂಪತ್ತಿ ಬ್ಯಾರಿಕೇಡ್ಗಳು ತಂದು ಒಟ್ಕೊಂಡ್ರಿ?